ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ನಾಲ್ಕು ರಾಶಿಯವರೆಂದರೆ ವೆಂಕಟೇಶ್ವರ ಸ್ವಾಮಿಗೆ ತುಂಬಾ ಪ್ರಿಯ. ಆ ನಾಲ್ಕು ರಾಶಿಗಳು ಯಾವುದು? ಆ ನಾಲ್ಕು ರಾಶಿಯವರಿಗೆ ವೆಂಕಟೇಶ್ವರ ಸ್ವಾಮಿಯ ಆಶೀರ್ವಾದ ಹೇಗಿರಲಿದೆ ಹಾಗೂ ಆ ನಾಲ್ಕು ರಾಶಿಯಲ್ಲಿ ನೀವು ಕೂಡ ಇರಬಹುದು ಸ್ನೇಹಿತರೆ. ಈ ದಿನ ವೆಂಕಟೇಶ್ವರ ಸ್ವಾಮಿಯನ್ನು ಶ್ರದ್ಧೆ ಭಕ್ತಿಯಿಂದ ಪೂಜಿಸಿ ಉಪವಾಸ ವ್ರತವನ್ನು ಮಾಡಲಾಗುತ್ತದೆ. ಏಕೆಂದರೆ ಇದು ಮೊದಲ ಶ್ರಾವಣ ಶನಿವಾರ ಸ್ನೇಹಿತರೆ. ಇಂತಹ ಸಮಯದಲ್ಲಿ ನಾವು ವೆಂಕಟೇಶ್ವರ ಸ್ವಾಮಿಗೆ ಪ್ರಿಯವಾದ ರಾಶಿಗಳ ಬಗ್ಗೆ ತಿಳಿದುಕೊಳ್ಳೋಣ. ವೆಂಕಟೇಶ್ವರ ಸ್ವಾಮಿಗೆ ಪ್ರಿಯವಾದ ರಾಶಿಗಳು ಯಾವುದು? ಈ ನಾಲ್ಕು ರಾಶಿಗಳ ಮೇಲಿರುತ್ತೆ ತಿಮ್ಮಪ್ಪನ ಆಶೀರ್ವಾದ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರೂ ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಜಯ ವೆಂಕಟೇಶ್ವರ ಸ್ವಾಮಿ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಇಂದು ಮೊದಲ ಶ್ರಾವಣ ಶನಿವಾರ. ಈ ಶನಿವಾರದಂದು ವೆಂಕಟೇಶ್ವರ ಸ್ವಾಮಿ ಹಾಗೂ ಆಂಜನೇಯ ಸ್ವಾಮಿಯನ್ನು ಆರಾಧನೆ ಮಾಡುತ್ತೇವೆ. ಜೀವನದಲ್ಲಿ ಸಂತೋಷ, ಸಮೃದ್ಧಿ, ಸುಖವನ್ನು ನೀಡುತ್ತಾನೆ. ಆದರೆ ಈ ರಾಶಿಗಳ ಮೇಲೆ ವೆಂಕಟೇಶ್ವರ ಸ್ವಾಮಿ ಅನುಗ್ರಹ ಒಂದಿಷ್ಟು ಹೆಚ್ಚಾಗಿರುತ್ತದೆ ಎಂದು ಹೇಳಬಹುದು. ಇನ್ನು ಮೊದಲನೆಯದಾಗಿ ವೃಷಭ ರಾಶಿ. ಈ ರಾಶಿಯ ಅಧಿಪತಿ ಶುಕ್ರ. ಇದು ಲಕ್ಷ್ಮೀ ದೇವಿಯ ಕಾರಣಿಕ ಗ್ರಹ. ಆದ್ದರಿಂದ ಈ ರಾಶಿ ಚಕ್ರದ ಜನರು ಯಾವಾಗಲೂ vishnu ವಿನ ಆಶೀರ್ವಾದವನ್ನು ಹೊಂದಿರುತ್ತಾರೆ ಮತ್ತು ಅವರು ಜೀವನದಲ್ಲಿ ಎಲ್ಲ ರೀತಿಯ ಸಂತೋಷವನ್ನು ಪಡೆಯುತ್ತಾರೆ. ಹಾಗೂ ವೃಷಭ ರಾಶಿಯಲ್ಲಿ ಜನಿಸಿದ ಜನರು ಆಕರ್ಷಕ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ ಮತ್ತು ತುಂಬ ಶ್ರಮಶೀಲರಾಗಿರುತ್ತಾರೆ ಮತ್ತು ಅವರು ಕೈಗೊಳ್ಳುವ ಯಾವುದೇ ಕೆಲಸದಲ್ಲಿ ಯಶಸ್ಸನ್ನು ತಮ್ಮದಾಗಿಸಿಕೊಳ್ಳುತ್ತಾರೆ. ಆದ್ದರಿಂದ ವೃಷಭ ರಾಶಿ ಚಕ್ರದ ಜನರ ಮೇಲೆ ಭಗವಾನ್ ಹರಿ vishnu ವಿನ ಜೊತೆಗೆ ಲಕ್ಷ್ಮೀ ದೇವಿಯ ಆಶೀರ್ವಾದವೂ ಇರುತ್ತದೆ. ಯಾವಾಗಲೂ ಇವರು ಜೀವನದಲ್ಲಿ ಮೊದಲು ಕಷ್ಟಪಟ್ಟರೂ ಕೊನೆಗೆ ದೇವರು ಅವರನ್ನು ಕೈ ಹಿಡಿಯುತ್ತಾನೆ. ಯಾರೇ ಆಗಲಿ ಸ್ನೇಹಿತರೆ, ನಮಗೆ ಒಂದೇ ಸಾರಿ ಸುಖ ಸಿಕ್ಕರೆ ನಮ್ಮ ಜೀವನ ಯಾವುದೇ ಕಾರಣಕ್ಕೂ ನೆಮ್ಮದಿ ಹಾಗೂ ಸಂತೋಷದಿಂದ ಇರುವುದಿಲ್ಲ. ನಾವು ಯಾವಾಗ ಹಂತ ಹಂತವಾಗಿ ಕಷ್ಟಪಟ್ಟು ಮೇಲಕ್ಕೆ ಬರುತ್ತೀವೋ ಆವಾಗ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಂತೋಷ ಎನ್ನುವುದು ನೆಲೆಸುತ್ತದೆ. ಅದೇ ರೀತಿ ಈ ರಾಶಿಗಳಿಗೆ ದೇವರು ಯಾವಾಗಲೂ ಕಾವಲಾಗಿ ಇರುತ್ತಾನೆ. ಇನ್ನು ಎರಡನೆಯದಾಗಿ ಕರ್ಕಟಕ ರಾಶಿ. ಶಾಸ್ತ್ರದ ಪ್ರಕಾರ ಕರ್ಕಟಕ ರಾಶಿ ಚಕ್ರದ ಜನರು vishnu ವಿನ ಆಶೀರ್ವಾದದಿಂದ ಜೀವನದಲ್ಲಿ ಹೆಚ್ಚಿನ ಪ್ರಗತಿಯನ್ನು ಸಾಧಿಸುತ್ತಾರೆ. ಭಗವಾನ್ vishnu ವಿನಂತೆ ಕರ್ಕಟಕ ರಾಶಿ ಚಕ್ರದ ಜನರು ತುಂಬ ಶಾಂತ ಸ್ವಭಾವವನ್ನು ಹೊಂದಿರುತ್ತಾರೆ. ಆದರೆ ಅವರು ತಾಳ್ಮೆ ಕಳೆದುಕೊಂಡಾಗ ಅವರನ್ನು ಶಾಂತಗೊಳಿಸುವುದು ಕಷ್ಟಕರವಾಗುತ್ತದೆ. ಕರ್ಕಟಕ ರಾಶಿಯು ಚಂದ್ರನ ರಾಶಿಯಾಗಿರುವುದರಿಂದ ಅದು vishnu ವಿನ ನೆಚ್ಚಿನ ರಾಶಿಯಾಗಿದೆ. ಹರಿ ಅಂದರೆ ಭಗವಾನ್ vishnu ವಿನ ರಾಶಿ ಚಕ್ರ ಚಿಹ್ನೆಯು ಸಹ ಕರ್ಕಟಕವಾಗಿದೆ. ಆದ್ದರಿಂದ ಕರ್ಕಟಕ ರಾಶಿಯವರು vishnu ವಿನ ಅನುಗ್ರಹದಿಂದ ಅವರಿಗೆ ಸಮಾಜದಲ್ಲಿ ಗೌರವ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಯಶಸ್ಸು ಸಿಗುತ್ತದೆ ಸ್ನೇಹಿತರೆ. ಈ ನಾಲ್ಕು ರಾಶಿಗಳು ಯಾವಾಗಲೂ vishnu ಅಥವಾ ವೆಂಕಟೇಶ್ವರ ಸ್ವಾಮಿಯನ್ನ ಆರಾಧನೆ ಮಾಡುವುದು, ಅವರ ಮಂತ್ರಗಳನ್ನು ಜಪಿಸುವುದು ತುಂಬ ಒಳ್ಳೆಯದು ಸ್ನೇಹಿತರೆ. ಇನ್ನು ಈ ಮೂರನೇ ರಾಶಿ ಸಿಂಹ ರಾಶಿ. ಸಿಂಹ ರಾಶಿ ಚಕ್ರದ ಜನರಿಗೆ vishnu ವು ವಿಶೇಷ ಆಶೀರ್ವಾದಗಳನ್ನು ನೀಡುತ್ತಾನೆ. ಸಿಂಹ ರಾಶಿ ಚಕ್ರದ ಜನರು ಯಾವುದೇ ಕೆಲಸವನ್ನು ಕೈಗೊಂಡರೂ ಭಗವಾನ್ ಹರಿಯ ಕೃಪೆಯಿಂದ ಅವರು ಅದರಲ್ಲಿ ಯಶಸ್ಸನ್ನು ಪಡೆಯುತ್ತಾರೆ. ಸಿಂಹ ರಾಶಿ ಚಕ್ರದ ಜನರಿಗೆ ಅದೃಷ್ಟ ಯಾವಾಗಲೂ ಅನುಕೂಲಕರವಾಗಿರುತ್ತದೆ. ಅವರಿಗೆ ಯಾವಾಗಲೂ ಗೌರವ ಸಿಗುತ್ತದೆ. ಸಿಂಹ ರಾಶಿ ಚಕ್ರದ ಅಧಿಪತಿ ಸೂರ್ಯ. vishnu ವನ್ನು ಸೂರ್ಯನ ಪ್ರಾಥಮಿಕ ದೇವರು ಸೂರ್ಯನಾರಾಯಣ ಎಂದು ಪರಿಗಣಿಸಲಾಗಿದೆ. ಸೂರ್ಯ ಎಂದರೆ ಪರಮಾತ್ಮನಾದ vishnu. ಅವನನ್ನ ಉಪನಿಷತ್ತುಗಳಲ್ಲಿ ಆದಿತ್ಯ ಪುರುಷ ಎಂದು ಕರೆಯಲಾಗುತ್ತದೆ. ಅಂದರೆ ಸೂರ್ಯನಲ್ಲಿ ವಾಸಿಸುವವನು ಎಂಬುದಾಗಿದೆ. ಶ್ರೀ ಹರಿಯ ಅನುಗ್ರಹದಿಂದ ಸಿಂಹ ರಾಶಿ ಚಕ್ರದ ಜನರು ತಮ್ಮ ಕೆಲಸದಲ್ಲಿ ಯಶಸ್ಸನ್ನು ಪಡೆಯುತ್ತಾರೆ ಮತ್ತು ಈ ಜನರು ತಮ್ಮ ಕಠಿಣ ಪರಿಶ್ರಮದ ಆಧಾರದ ಮೇಲೆ ಹೆಚ್ಚಿನ ಎತ್ತರವನ್ನು ಸಾಧಿಸುತ್ತಾರೆ. ಇನ್ನು ನಾಲ್ಕನೆಯ ರಾಶಿ ತುಲಾ ರಾಶಿ. ತುಲಾ ರಾಶಿಯವರು ಅಷ್ಟೇ ಸ್ನೇಹಿತರೆ, ಯಾವಾಗಲೂ ವೆಂಕಟೇಶ್ವರ ಲಕ್ಷ್ಮೀ ದೇವರ ಆಶೀರ್ವಾದ ಇವರ ಮೇಲಿರುತ್ತದೆ. ತುಲಾ ರಾಶಿ ಚಕ್ರದ ಜನರ ಮೇಲೆ vishnu ವಿನ ಆಶೀರ್ವಾದ ಯಾವಾಗಲೂ ಇರುತ್ತದೆ. ರಾಶಿಯಲ್ಲಿ ಜನಿಸಿದ ಜನರು ಕಷ್ಟಪಟ್ಟು ದುಡಿಯುವ ಜನರಾಗಿದ್ದು ಯಾವುದೇ ಕಷ್ಟವನ್ನು ಎದುರಿಸಿ ಕೆಲಸ ಮಾಡಲು ಹಿಂಜರಿಯುವುದಿಲ್ಲ ಮತ್ತು ಯಶಸ್ಸನ್ನು ಸಾಧಿಸುತ್ತಾರೆ. ಅವರು ಕುಟುಂಬದ ಪ್ರತಿಯೊಬ್ಬ ಸದಸ್ಯರಿಗೂ ಸಮಯ ನೀಡಲು ಪ್ರಯತ್ನಿಸುತ್ತಾರೆ. ಶ್ರೀ ಹರಿ vishnu ವಿನ ಕೃಪೆಯಿಂದ ಅವರ ಜೀವನದಲ್ಲಿ ಎಂದಿಗೂ ಆರ್ಥಿಕ ಬಿಕ್ಕಟ್ಟು ಉಂಟಾಗುವುದಿಲ್ಲ. ಈ ರಾಶಿ ಚಕ್ರ ಚಿಹ್ನೆಯ ಆಡಳಿತ ಗ್ರಹ ಕೂಡ ಶುಕ್ರ. ಈ ಗ್ರಹವನ್ನು vishnu ವಿನ ಪತ್ನಿಯಾದ ಲಕ್ಷ್ಮೀ ದೇವಿಯ ಅಂಶವೆಂದು ಪರಿಗಣಿಸಲಾಗಿದೆ. ಲಕ್ಷ್ಮೀ ದೇವಿಯೊಂದಿಗಿನ ಸಂಬಂಧದಿಂದಾಗಿ ತುಲಾ ರಾಶಿಯನ್ನು vishnu ವಿನ ನೆಚ್ಚಿನ ರಾಶಿಚಕ್ರವೆಂದು ಪರಿಗಣಿಸಲಾಗಿದೆ. ಈ ರಾಶಿ ಚಕ್ರ ಚಿಹ್ನೆಗೆ ಸೇರಿದ ಜನರು ಒಳ್ಳೆಯ ಸ್ವಭಾವದವರಾಗಿದ್ದು ಜೀವನದಲ್ಲಿ ಸಂತೋಷ ಮತ್ತು ಗೌರವವನ್ನು ಪಡೆಯುತ್ತಾರೆ. ರಾಶಿ ಚಕ್ರದ ಹನ್ನೆರಡು ರಾಶಿಗಳಲ್ಲಿ ಈ ಮೇಲಿನ ನಾಲ್ಕು ರಾಶಿಗಳೆಂದರೆ ವೆಂಕಟೇಶ್ವರ ಸ್ವಾಮಿಗೆ ತುಂಬನೇ ಪ್ರಿಯ. ಈ ನಾಲ್ಕು ರಾಶಿಯವರ ಮೇಲೆ ಅವನು ಸದಾ ತನ್ನ ಆಶೀರ್ವಾದವನ್ನು ಇಟ್ಟಿರುತ್ತಾನೆ. ಸ್ನೇಹಿತರೆ, ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹ ಸಿಕ್ಕರೆ ನಮಗೆ ಇಡೀ ಬ್ರಹ್ಮಾಂಡವೇ ದೊರಕಿದಂತೆ. ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹ, ಆಶೀರ್ವಾದ, ಅವನ ಕೃಪೆ ಯಾರ ಮೇಲಿರುತ್ತೋ ಅಂಥವರು ಎಂದೂ ಕೂಡ ಜೀವನದಲ್ಲಿ ಮತ್ತೆ ಹಿಂದೆ ತಿರುಗಿ ನೋಡುವುದೇ ಇಲ್ಲ. ಏಕೆಂದರೆ ವೆಂಕಟೇಶ್ವರ ಸ್ವಾಮಿ ಲಕ್ಷ್ಮಿ ಸಮೇತ ಅವರ ಮನೆಗಳಲ್ಲಿ ನೆಲೆಸುತ್ತಾನೆ, ಮನಗಳಲ್ಲಿ ನೆಲೆಸುತ್ತಾನೆ. ಅಂತಹ ವೆಂಕಟೇಶ್ವರ ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳುವಂತಹ ಯೋಗ ಎಲ್ಲರಿಗೂ ಸಿಗುವುದಿಲ್ಲ. ಅಂಥದ್ರಲ್ಲಿ ಈ ನಾಲ್ಕು ರಾಶಿಯವರು ತುಂಬಾನೇ ಅದೃಷ್ಟವಂತ ರಾಶಿಗಳು ಸ್ನೇಹಿತರೆ.
ಎಲ್ಲರೂ ಕೂಡ ವೆಂಕಟೇಶ್ವರ ಹಾಗೂ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗಲಿ ಎಂದು ಕೇಳಿಕೊಳ್ಳುತ್ತೇವೆ. ಆದರೆ ಇವರು ಹುಟ್ಟುತ್ತಲೇ ವೆಂಕಟೇಶ್ವರ ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಂಡು ಜನಿಸಿರುತ್ತಾರೆ. ಹಾಗಾದರೆ ಆ ರಾಶಿಗಳು ಯಾವುದು ಎನ್ನುವುದನ್ನು ತಿಳಿದುಕೊಳ್ಳೋಣ. ಆ ಕುತೂಹಲ ನಿಮಗೂ ಇರಬಹುದು, ನಿಮಗೆ ಅನಿಸುತ್ತಾ ಇರಬಹುದು, ಅಂತಹ ಅದೃಷ್ಟವಂತ ರಾಶಿ ನಮ್ಮದು ಇರಬಹುದಾ ಅಂತ ನಿಮಗೆ ಅನ್ನಿಸುತ್ತಾ ಇರಬಹುದು ಸ್ನೇಹಿತರೆ. ಹಾಗಾದರೆ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದ ಹಾಗೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಭಕ್ತನ ಪ್ರತಿಯೊಂದು ಆಸೆಯು ಈಡೇರಲು ನಾವು ತಿಮ್ಮಪ್ಪನನ್ನು ಆರಾಧನೆ ಮಾಡುತ್ತೇವೆ. ಭಕ್ತರ ಆಸೆಗಳನ್ನು ಈಡೇರಿಸಲೇ ತಿಮ್ಮಪ್ಪ ಯಾವಾಗಲೂ ನಮ್ಮನ್ನು ರಕ್ಷಿಸುತ್ತಾನೆ. ಹಾಗಂದ ಮಾತ್ರಕ್ಕೆ ಇನ್ನು ಉಳಿದ ರಾಶಿಯವರಿಗೆ ವೆಂಕಟೇಶ್ವರ ಸ್ವಾಮಿಯ ಆಶೀರ್ವಾದ ಇಲ್ಲ ಅಂತ ಅಲ್ಲ ಸ್ನೇಹಿತರೆ. ಎಲ್ಲ ರಾಶಿಯವರ ಮೇಲೆ ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹ ಇದ್ದೇ ಇರುತ್ತದೆ. ಆದರೆ ಈ ನಾಲ್ಕು ರಾಶಿಯವರಿಗೆ ಮಾತ್ರ ಅತಿ ಹೆಚ್ಚಾಗಿ ಅವನ ಆಶೀರ್ವಾದ ಇರುತ್ತದೆ. ಎಲ್ಲರಿಗೂ ಕೂಡ ವೆಂಕಟೇಶ್ವರ ಸ್ವಾಮಿ ಒಳಿತನ್ನ ಮಾಡಲಿ. ಎಲ್ಲರನ್ನ ಕೂಡ ಕಾಯುವವನು, ಇಡೀ ಬ್ರಹ್ಮಾಂಡವನ್ನು ಕಾಯುವವನು ವೆಂಕಟೇಶ್ವರ ಸ್ವಾಮಿ. ಅಂತಹ ಅವನ ಆಶೀರ್ವಾದ ಸಿಕ್ಕರೆ ನಮ್ಮ ಜೀವನ ಪಾವನ ಸ್ನೇಹಿತರೆ. ಯಾವಾಗಲೂ ನಾವು ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ದೇವರನ್ನ ಆರಾಧನೆ ಮಾಡಿದರೆ ಖಂಡಿತ ನಮಗೂ ಒಳಿತಾಗುತ್ತದೆ. ಅದರಲ್ಲೂ ಈ ನಾಲ್ಕು ರಾಶಿಯವರು ವೆಂಕಟೇಶ್ವರ ಸ್ವಾಮಿ ಅಥವಾ vishnu ವಿಗೆ ಸಂಬಂಧಪಟ್ಟ ಅಥವಾ ಲಕ್ಷ್ಮೀದೇವಿಗೆ ಸಂಬಂಧಪಟ್ಟ ಮಂತ್ರಗಳನ್ನು ಪಠಣೆ ಮಾಡುತ್ತಾ ಬನ್ನಿ, ನಿಮ್ಮ ಜೀವನ ಸುಖಮಯವಾಗಿರುತ್ತದೆ. ಹಾಗೂ ನಿಮ್ಮ ಜೀವನದಲ್ಲಿ ಏರಿಳಿತಗಳನ್ನು ನೀವು ಕಂಡಿದ್ದರೆ ನಿಮ್ಮ ಜೀವನದಲ್ಲಿ ಏಳಿಗೆಯನ್ನು ಕಾಣುವಂತಹ ಆಶೀರ್ವಾದವನ್ನು ವೆಂಕಟೇಶ್ವರ ಸ್ವಾಮಿ, ಲಕ್ಷ್ಮೀದೇವಿ ಕರುಣಿಸಲಿ ಎಂದು ಈ ವಿಡಿಯೋ ಮೂಲಕ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ಇನ್ನು ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ವೆಂಕಟೇಶ್ವರ ಲಕ್ಷ್ಮೀದೇವಿ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.